ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿ ಮನಸ್ಸಿಂದ ಮೈಂಡಿಂದ ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ, ಅವ್ರು ನಿಮ್ಮ ಬಗ್ಗೆ ಅವ್ರಿಗೆ ಅವ್ರ ಮನಸ್ಸು ಏನು ಹೇಳ್ತಾ ಐತಿ, ಅವ್ರ ಬಟ್ ಅವ್ರ ಬುದ್ಧಿ ಏನು ಹೇಳ್ತಾ ಐತಿ. ಎರಡೂ ಒಂದೊಂದು ಸಲ ಉಲ್ಟಾ ಹೇಳ್ತಿರ್ತಾವೆ, ಒಂದಕ್ಕೊಂದು ಸಾಥ್ ಕೊಡಲ್ಲ. ಹಾಗಾಗಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದಾರ, ಮನಸ್ಸು ಏನು ಹೇಳ್ತಾ ಐತಿ, ಬುದ್ಧಿ ಏನು ಹೇಳ್ತಾ ಐತಿ ಅಂತ ನೋಡೋಣ ಅಂತ. ಕನ್ಫ್ಯೂಷನ್ಸ್ ಇರ್ತಾವೆ ನೋಡ್ರಿ ಯಾರಿಗಾರ ನಿಮ್ಮ ರಿಲೇಷನ್ ಒಳಗೆ, ಪ್ಲೀಸ್ ಅಂಥವ್ರನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಅಲ್ಲ ಯಾರನ್ನಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು, ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂತಿದ್ದೀರಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಬಟ್ ಸ್ಟಿಲ್ ಅವ್ರದ್ದು ಮಾತಾಡ್ತಿರೋದು ಒಂದು ಐತಿ, ಅವ್ರ ತಲೆ ಒಳಗೆ ಏನು ಯೋಚನೆ ನಡೀತಾ ಇರ್ಬೋದಾ, ಮನಸ್ಸೊಳಗೆ ನಾನು ನಿಜವಾಗ್ಲೂ ಅದೇವ ಅಂತ ನಿಮ್ಗೆ ಏನಾದ್ರು ತಿಳ್ಕೊಬೇಕು ಅನ್ಸಿದ್ರೆ ಸೊ ಈ ರೀಡಿಂಗನ್ನು ನೋಡಿರಿ, ಅಂಥ ವ್ಯಕ್ತಿನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. Welcome back to my channel Awaken Tarot with Nikitha. Nikitha tarot ASMR, Nikitha tarot, Kannada tarot reading, tarot Kannada reading, tarot card reading Kannada, tarot reading Kannada. Okay, ನಿಮ್ಮ ವ್ಯಕ್ತಿಯ ಭಾವನೆಗಳ awaken tarot with Nikita ಅಂತೆಲ್ಲ ನೀವೇನಾದ್ರು ಹುಡುಕಾಕತ್ತಿದ್ದಂದ್ರೆ so you are in the right place. Okay, ನಿಮ್ಗೆ ಇಲ್ಲೆಲ್ಲನೂ ಸಿಗ್ತಾ ಐತಿ. ಸೊ ಯಾವ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ ಅಂತಂದ್ರೆ, ಯಾವ ವ್ಯಕ್ತಿ ಬಗ್ಗೆ ಕನ್ಫ್ಯೂಷನ್ಸ್ ಇರ್ತೈತಿ ನಿಮ್ಗೆ, ಆ ವ್ಯಕ್ತಿ ಮನಸ್ಸೊಳಗೆ ಏನು ನಡೀತಾ ಐತಿ, ಸೊ ತಲೆ ಒಳಗೆ ಏನು ನಡೀತಾ ಐತಿ, ನಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ ಅಂತೀನಿ ನಿಮ್ಗೆ ಏನೋ ಕನ್ಫ್ಯೂಷನ್ ಇರ್ಬೋದು, ಅಥವಾ ಅವ್ರ ಬಗ್ಗೆ ನೀವು ತಿಳ್ಕೊಬೇಕನ್ನೋರು ಇದನ್ನು ರೀಡಿಂಗ್ ಮಾಡ್ಬೋದು. ಸೊ ನೀವು ಯಾವ ವ್ಯಕ್ತಿ ಬೇಕೋ ಅಂತಾರು ನೀವು ಸೆಲೆಕ್ಟ್ ಮಾಡ್ಕೊಳ್ರಿ ಇಲ್ಲಿ. Okay, let us start the reading. Reading start ಮಾಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆಮೇಲೆ ಒಂದು ಇಂಟರ್ನ್ಯಾಷನಲ್ ಕಂಪ್ನಿಯಿಂದ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಅಲ್ಲಿ ವುಮನ್ ವಿಂಗ್ ಅಂತ ನಾವು ಸ್ಟಾರ್ಟ್ ಮಾಡೇವಿ. ಭಾಳ ಜನ ಆಲ್ರೆಡಿ ಸ್ಟಾರ್ಟ್ ಮಾಡಿರಿ ಜರ್ನಿನ, ಅವ್ರಿಗೆಲ್ಲರಿಗೂ welcome. So ಯಾರ್ಯಾರು ನಿಮ್ಮ ಒಂದು ಇನ್ಕಮ್ ಮಾಡ್ಕೋಬೇಕು, ನಂದು ಒಂದು ಸ್ಟೇಟಸ್ ಸರಿ ಮಾಡ್ಕೋಬೇಕು, ನನ್ನ ಹೆಸರನ್ನ ಗುರ್ತಿಸ್ಕೋಬೇಕು ಅಂತ ಯಾರದಿರಿ, ಅರ್ನಿಂಗ್ ಅಂತೂ ಇರ್ತೈತಿ, ನನ್ನನ್ನು ನಾವೊಂದು ಗುರ್ತಿಸ್ಕೋಬೇಕು ಜನ ನನ್ನನ್ನು ಅಂತ ಹೀಗೆಲ್ಲ ಇರ್ತಾವಲ್ಲ, ಅವರೆಲ್ಲರೂ ನನ್ನ ಜೊತೆಗೆ ಕೈ ಜೋಡಿಸ್ಬಹುದು. ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ನಿಮ್ಗಲ್ಲಿ ಡೀಟೇಲ್ಸ್ ಸಿಗ್ತಾ ಇದಾವೆ. Okay, let us start the reading. Morality, compromise, integration, we are the world. ಮನಸ್ಸು ಸ್ವಲ್ಪ ನೆಗೆಟಿವ್ ಆಗಿ ವಿಚಾರ ಮಾಡ್ತೈತಿ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಈ ರಿಲೇಷನ್ಶಿಪ್ ಬಗ್ಗೆ. ತಪ್ಪು ಮಾಡ್ತದವ ನಾವು, ಅಥವಾ ತಪ್ಪು ದಾರಿ ಒಳಗೆ ಹೊಂಟೇವ ನಾವು, ಅಥವಾ ಕಂಟ್ರೋಲ್ ಮಾಡೋಕೆ ನೋಡ್ತಾ ಐತಿ ಇಲ್ಲೇ.
ಒಂದು ವ್ಯಕ್ತಿನ ನಾವು ನಮ್ಮ ಜೊತೆಗೆ ಇಟ್ಕೋಬೇಕಂದಾಗ ನಾವು ಯಾವ್ಯಾವ ದಾರಿನ ಹುಡುಕ್ತೇವೆ ನೋಡ್ರಿ, ಆ ದಾರಿಗಳದಾವಲ್ಲ ಅದು ಒಳ್ಳೆ ದಾರಿಯಿಂದ ನಮ್ಮ ಜೊತೆಗೆ ಅವ್ರು ಇರ್ಬೇಕು. ಅದನ್ನು ಬಿಟ್ಟು ತಪ್ಪು ದಾರಿಗಳಿಂದ ಅಥವಾ ಮ್ಯಾನಿಪುಲೇಟ್ ಮಾಡಿ ಏನೋ ಒಂದು ಹೇಳಿ ಇಟ್ಕೊಳಕ್ಕೆ ಆಗಲ್ಲ. ಜೊತೆಗಿರ್ಬೇಕಂದ್ರೆ ನೀವು ಸರಿಯಾಗೇ ಇರಬೇಕು. ಬಟ್ ಇಲ್ಲಿ ಮನಸ್ಸು ಏನು ಹೇಳ್ತಾ ಐತಿ, ಬೇಕಾದಾಗಲೆಲ್ಲ ನೋಡೋಣ, ಹಿಂಗೆ ಮಾಡೋಣ, ಹಿಂಗೆ ಹೇಳಿದ್ರೆ ಏನು ಮಾಡ್ತಾರೆ ಇವರು, ನಾನು ಇಷ್ಟಪಡ್ತಾರಲ್ಲ, ನೀ ಬಾ ಅಂದ್ರೆ ಬರ್ತಾರೆ ಅಂಥ ದಾರಿಗಳನ್ನು ಇಲ್ಲಿ ಅವ್ರ ಮನಸ್ಸು ನೆಗೆಟಿವಿಟಿ ಕಡೆ ಹೋಗ್ತಾ ಇದೆ, ಅದ ಭಾಳ ಫಾಸ್ಟಾಗಿ ಹೋಗ್ತಾ ಐತಿ. ನೀವು ಜೊತೆಗಿರಬೇಕು, ನಿಮ್ಮ ಜೊತೆಗೆ ಊರು ಅಡ್ಡಾಡ್ಬೇಕಂತೈತಿ, ಎಲ್ಲರ ಜೊತೆಗೂ ಬೆರಿಬೇಕು ಅಂತ ಎಲ್ಲರನ್ನೂ ನಿಮ್ಮ ಜೊತೆಗೆ ಕರ್ಕೊಂಡು ಹೋಗ್ಬೇಕು. ಬಟ್ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ನೀವು ರೆಡಿ ಇದೀರ ಅಂತ ಅವ್ರಿಗೆ ಅನ್ನಿಸ್ತೈತಿ, ಮನಸ್ಸು ಹೇಳ್ತೈತಿ. ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ನೀವು ರೆಡಿ ಇದೀರ, ಅವರು ರೆಡಿ ಇದೀರಾ ಕೆಲವೊಂದು ವಿಷಯ ಒಳಗೆ. ಬಟ್ ಅದು ಆ ವಿಷಯಗಳಿಗೆ ಕಾಂಪ್ರಮೈಸ್ ಮಾಡ್ಕೊಳೋಂಥದ್ದು ಇಲ್ಲ, ಅದು ಅಷ್ಟೊಂದು ಸರಿ ಇಲ್ಲ. ಅವು ನೀವು ಮೋಸ್ಟ್ಲಿ ಅದಕ್ಕೆ ಇಲ್ಲ ಆಗಂಗಿಲ್ಲ ಅಂತ ಹೇಳಿರ್ಬೋದು. ಸೊ ಇದು ಮನಸ್ಸು ಹೇಳ್ತಾ ಇರೋದು. ಸೊ ಇದು ಮೈಂಡ್ ಏನು ಹೇಳ್ತಾ ಐತಿ ಅಂತ ನೋಡೋಣ. ಮೈಂಡ್ ಒಳಗೆ ಎರಡು ಪಾಸ್ಟ್ ಲೈಫ್ಸ್ ಮೇಜರ್ ಅರ್ಕನ ಬಂದವು. ಅವೇರ್ನೆಸ್, ಮೈಂಡ್ ಹೇಳ್ತಾ ಐತಿ ಹಿಂದೆ ಆಗೋದಂತದ, ಅದರಿಂದ ನೀನು ಫಸ್ಟ್ ಹೀಲಪ್ ಆಗು ಅಥವಾ ನೀವು ಹೀಲಪ್ ಆಗಬೇಕು. ನಿಮ್ಮ ಜೀವನದಾಗ ಆಗಿದ್ದ ಘಟನೆಗಳು, ಅವ್ರ ಜೀವನದಾಗ ಆಗಿದ್ದಂಥ ಘಟನೆಗಳು, ಅದರಿಂದ ನಾವು ಹೊರಗೆ ಬರಬೇಕು. ತಪ್ಪೇನಾದವು ಸರಿ, ಅದು ಮೈಂಡ್ ಸರಿ ಹೇಳ್ತಾ ಐತಿ. ಇಲ್ಲಿ ಒಂದು ಅರಿವು ಮೂಡಿಸ್ಕೊಳೋಣ, ಪ್ರತಿ ಒಂದು ಹೆಜ್ಜೆನ ನಾವು ಹುಷಾರಾಗಿ ಇಡೋಣ ಅಂತ ಮೈಂಡ್ ಹೇಳ್ತಾ ಐತಿ. ಸೊ ಮನಸ್ಸು ಇಲ್ಲ ಕಾಂಪ್ರಮೈಸ್ ಆಗಿ ಹೋಗೋಣ, ಯಾಕಂದ್ರೆ ನಾವು ಭಾಳ ಇಷ್ಟಪಡ್ತೇವೆ ಅವ್ರನ್ನ, ನಾವು ಒಂದು ಸರಿ ಆಗ್ಬೋದನ. ಈಗ ಆಲ್ರೆಡಿ ನೀವೆಲ್ಲ ರೆಡ್ ಫ್ಲಾಗ್ಸ್ ಬಂದಿರ್ಬೋದು, ಬಟ್ ಆದ್ರೂ ಮನಸ್ಸು ಒಪ್ಕೊಳಂಗಿಲ್ಲಲ್ಲ ಅದು ಬೇಗ ಒಬ್ರದೇ ನಾವು ಇಷ್ಟಪಟ್ಟವ್ರ ಜೊತೆಗೆ ಅವ್ರ ನೆಗೆಟಿವಿಟಿನ ನಾವು ಒಪ್ಕೊಳಕ್ಕೆ ತಯಾರಿರಂಗಿಲ್ಲ. ಬಟ್ ಬುದ್ಧಿ ಹೇಳ್ತಾ ಐತಿ ಬಿ ಕಾಶಿಯಸ್ ಅಂತ ಹೇಳ್ತಾ ಐತಿ, ಹುಷಾರ ಮಾಡಿ ಒಂದು ಹೆಜ್ಜೆ ಇಡ್ರಿ, ನಿಜವಾಗ್ಲೂ ನಿಮ್ಗೆ ಏನು ಬೇಕನ್ನೋದು ನಿಮ್ಗೆ ಗೊತ್ತಿರಬೇಕು ಅಂತ ಹೇಳ್ತಾ ಐತಿ ಮೈಂಡ. ನಿಮ್ಮ ಜೀವನದಾಗ ಏನು ಘಟನೆಗಳಾಗೋದು, ಅವ್ರು ಹೆಂಗೆ ಮಾಡಿದ್ರು, ಏನು ಹರ್ಟ್ ಮಾಡಿದ್ರು ನಿಮ್ಗೆ, ನೋಡ್ರಿ, ಯಾರ್ಯಾರು ವ್ಯಕ್ತಿದೆ ನಿಮ್ಗೆ ಹಿಂಗೆ ಅನ್ನಿಸ್ತಾ ಐತಿ ಅಂದ್ರೆ ಅವ್ರದ್ದೊಂದು ಕನ್ಫ್ಯೂಷನ್ ಸ್ಟೇಟ್ ಒಳಗೆ ಇಡ್ತಾರೆ ಅವ್ರು ನಿಮ್ಮನ್ನ. ನಾವು ಏನು ಮಾಡ್ಬೇಕು ನಿಮಗೆ ಅರ್ಥನೇ ಆಗಲ್ಲ, ಅಥವಾ ಅವ್ರಿಗೆ ಅರ್ಥ ಆಗಲ್ಲ, ನಿಮಗೂ ಅರ್ಥ ಆಗಲ್ಲ. ಅದು ಇಬ್ಬರೂ ಕನ್ಫ್ಯೂಸ್ ಸ್ಟೇಟ್ ಒಳಗೆ ಇರ್ತೀರಿ. ರಿಲೇಷನ್ಶಿಪ್ ನಾವು ಏನು ಮಾಡ್ತಿದ್ದೇವೆ ಅಂತಂದು ಕೆಲವೊಂದು ಕಡೆ ನಿಮಗೂ ಅನ್ನಿಸ್ತಿರ್ತೈತಿ, ನಾನು ಮಾಡ್ತಿರೋದು ಸರಿನಾ ಇಂಥ ಕ್ವಶನ್ ಅರೈಸ್ ಆದಾಗ ಇಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗ್ತಾ ಐತಿ. ಸೊ ಮನಸ್ಸಿಂದ ಮೈಂಡಿಂದ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದಾರಂತ ಅವ್ರ ಮನಸ್ಸು ಹೇಳ್ತಾ ಐತಿ, ಅಥವಾ ನೀವು ಅವ್ರ ಫೀಲಿಂಗ್ಸ್ ನಿಮಗಾಗಿ ಭಾಳ ಕರೆಕ್ಟ್ ಚೆನ್ನಾಗಿದ್ದು ಟ್ರೂ ಇದ್ದು ಅಂತ ಹೇಳ್ತಿದಾರೆ. ಬಟ್ ನೀವು ಅವ್ರನ್ನ ಹೋಲ್ ಹಾರ್ಟೆಡ್ಲಿ ಆಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂತ ಅವ್ರ ಮನಸ್ಸು ಅನ್ಕೊಂತಿದಾರೆ. ಲೈಫು ಭಾಳ ಎಕ್ಸೈಟ್ಮೆಂಟ್ ಇರ್ಬೇಕಂತ ಅನ್ಕೊಂಡಿದ್ದೆ ನಿಮ್ಮ ಜೊತೆಗೆ, ಬಟ್ ಇದು ರಿಲೇಷನ್ಶಿಪ್ ಬೋರ್ ಆಗ್ತೈತಿ. ಯಾಕಂದ್ರೆ ನೀವು ಇಲ್ಲಿ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ರೆಡಿ ಇಲ್ಲ, ಹಾಗಾಗಿ ಅದು ಬೋರ್ ಆಗ್ತೈತಿ. ಅವ್ರು ಅನ್ಕೊಂಡಿದ್ರೆ ಅವ್ರು ಹೇಳಿದಕ್ಕೆಲ್ಲ ನೀವು ಹ್ಞೂ ಅಂತೀರಿ, ಕಾಂಪ್ರಮೈಸ್ ಮಾಡ್ಕೊತೀರಿ, ಅವ್ರು ಕರೆದಲ್ಲೆಲ್ಲ ಬರ್ತೀರಿ, ಹೋದಲ್ಲೆಲ್ಲ ಹೋಗ್ತೀರಿ, ಓಕೆ ನಾ ಭಾಳ ಚೆನ್ನಾಗಿರ್ಬೋದು ಅಂತ ಅವ್ರು ಅಂದ್ಕೊಂಡಿದ್ರು. ಬಟ್ ಕೆಲವೊಂದು ಕ್ವಶನ್ಸ್ ನೀವು ಯಾಕಂದ್ರೆ ಅದು ನಿಮಗೆ ಸರಿ ಅನ್ನಿಸ್ಲಿಲ್ಲ, ನೀವು ಅಂದಾಗ ಈಗ they are feeling that ನಿಮ್ಮದು ಇದೇನ ಈ ರಿಲೇಷನ್ಶಿಪ್ಪು ಬೋರ್ ಆಗ್ತಾ ಇದೆ ಅಂತ ಅವ್ರಿಗೆ ಅನ್ನಿಸ್ತೈತೆ. ಮನಸ್ಸೊಳಗೆ ಮನಸ್ಸು ಹೇಳ್ತಾ ಇರೋದು ಇದು. ಹಂಗಾಗಿ ಇಲ್ಲಿ ನಿಮ್ಮಿಬ್ಬರನ್ನು ಜಗಳ ನಡೀತಿರ್ಬೋದು, ಮಾತುಕತೆಗಳು ಜೋರಾಗ್ತಿರ್ಬೋದು, ನಿಮಗೂ ಸೆಟ್ ಬರ್ತಿರ್ಬೇಕು, ಅವ್ರಿಗೂ ಸೆಟ್ ಬರ್ತಿರ್ಬೇಕು, ಎಸ್ಪೆಷಲಿ ನಿಮ್ಗೆ ಜಾಸ್ತಿ ಬರ್ತಿರ್ಬೇಕು. ಇಲ್ಲಿ ಅವ್ರಿಗೆ ಅನಿಸುತ್ತೆ ನಿಮ್ದು ಅದು ಸಿಟ್ಟು ಒಂದು ಈಗೋ, ನಿಮ್ದು ಸುಮ್ಮ ಸುಮ್ಮನೆ ನನ್ನನ್ನು ಕೆಣಕಾಕತ್ತಿ, ಅಥವಾ ನೀವು ಸುಮ್ಮ ಸುಮ್ಮನೆ ಟ್ರಿಗರ್ ಆಗ್ತದಿರಿ ಅಂತ ಅವ್ರಿಗೆ ಅನ್ನಿಸ್ಬೇಕು. ಅದಕ್ಕೆ ನಾವು ದೂರ ಇದ್ಬಿಡೋಣ, ನೋಡೋಣ ಅವಾಗಾರ ಏನಾದ್ರು ಸರಿ ಆಗ್ಬೋದನ ಅಂತ ಅವ್ರ ಮನಸ್ಸು ಹೇಳ್ತೈತೆ. ನಾವು ಒಳ್ಳೆ ಪರ್ಸನ್ ಇಲ್ಲ, ಹಾಗಾಗಿ ನಿಮ್ಮನ್ನು ಅಂದರೆ ನನ್ನ ವ್ಯೂವರ್ಸನ್ನ ನಿಮ್ಗೆ ಡಿವೈನ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಐತಿ ಅಂತ ಅವರಿಗೆ ಅನ್ನಿಸ್ತೈತಿ. ಅಥವಾ ನಿಮಗೂ ಇದು ಅನಿಸಿರ್ಬೋದು ಭಾಳ ಜನರಿಗೆ. ಕೆಲವೊಂದು ಹ್ಯಾಪ್ನಿಂಗ್ಸ್ ಇರ್ತಾವಲ್ಲ ನಮ್ಮ ಜೀವನದಾಗ, ಆಗು ಹೋಗುಗಳು ನಮ್ಮನ್ನು ರಕ್ಷಣೆಗಾಗಿನ ಇರ್ತಾವೆ. ಈಗ ನೀವು ಬೇಕಂದ ವ್ಯಕ್ತಿ ನಿಮ್ಗೆ ಸಿಕ್ಕಿಲ್ಲ, ಬೇಕು ಬೇಕಂದ ವ್ಯಕ್ತಿ ನಿಮ್ಗೆ ಭಾಳ ಹರ್ಟ್ ಮಾಡ್ತಿದಾರ, ಸಪ್ರೇಷನ್ ಹಾಕ್ತಿದಾರ, ನೋವು ಆಗ್ಬೋದು. ಬಟ್ ಅದು ಗಾಡ್ is protecting you, ಅದನ್ನು ಅವ್ರಿಗೂ ಅರ್ಥ ಆಗ್ತಾ ಐತಿ. ಇದು ಮನಸ್ಸು ಹೇಳ್ತಿರೋದು. ಸೊ ಮೈಂಡ್ ಏನು ಹೇಳ್ತೈತಿ ನೋಡ್ರಿ, ಅವ್ರದ್ದು ಬುದ್ಧಿ ಹೇಳ್ತಾ ಐತಿ, ನೀವು ಏನು ಡಿಸರ್ವ್ ಮಾಡ್ತಿದ್ರಲ್ಲ ಅದನ್ನು ರೆಸ್ಪೆಕ್ಟ್ ಕೇರ್ ಅವ್ರು ನಿಮಗೇನು ಕೊಡಲೇ ಇಲ್ಲ, ಬುದ್ಧಿ ಹೇಳ್ತಾ ಐತಿ. ಅದಕ್ಕೆ ಈಗ ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಂತ ಹೇಳ್ತಿರೋದು ಬುದ್ಧಿ. ನಾ ಏನು ಹಿಂದೆ ಮಾಡಿದ್ದೆ ನಿಮ್ಮ ಜೊತೆಗೆ ಅಂದ್ರೆ ಅವ್ರು ನಿಮ್ಮ ಜೊತೆಗೆ ಮಾಡಿದ್ರ ರೆಸ್ಪೆಕ್ಟ್ ಕೊಡಲಿಲ್ಲ ನಿಮ್ಗೆ, ನಿಮ್ಮದು ಒಂದು ನಿಮಗಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ ರೆಸ್ಪೆಕ್ಟ್ ಕೊಡಲಿಲ್ಲ, ನಿಮ್ಮನ್ನು ಕೇರ್ ಮಾಡಲಿಲ್ಲ, ಅವ್ರ ಮಿಸ್ಟೇಕ್ ಅಂತ ಗೊತ್ತು. ಅದಕ್ಕೆ ಇಲ್ಲಿ ಬುದ್ಧಿ ಹೇಳ್ತಾ ಐತಿ, ನೀ ಫಸ್ಟ್ ಅದನ್ನ ಹೀಲ್ ಮಾಡ್ಕೋ, ನೀ ಏನಿತ್ತಲ್ಲ ಅದನ್ನು ಸರಿ ಮಾಡ್ಕೋ.
I think our love was superficial, that's why we fought a lot. ನೋಡ್ರಿ, ಬುದ್ಧಿ ಹೇಳ್ತಾ ಐತಲ್ಲೇ, ನಮ್ಮ ಲವ್ ಡೀಪ್ ಒಳಗೆ ಇದ್ದಿದ್ದಿಲ್ಲ, ಪೂರ ಅಂಡರ್ಸ್ಟ್ಯಾಂಡಿಂಗ್ ಇದ್ದಿದ್ದಿಲ್ಲ, ಮೆಚುರಿಟಿ ಲೆವೆಲ್ ಇದ್ದಿದ್ದಿಲ್ಲ. ಈ ರಿಲೇಷನ್ಶಿಪ್ ಒಳಗೆ ನಾವು ಯಾಕೆ ಅದೇವಿ, ಈ ರಿಲೇಷನ್ಶಿಪ್ ಯಾರು ನಮ್ಮ ಜೀವನಕ್ಕೆ ಬಂದ್ರೆ ಅದು ಸುಮ್ಮನೆ ಸೂಪರ್ಫಿಷಿಯಲ್ ಒಂದು ಫಿಸಿಕಲ್ ಅಟ್ರಾಕ್ಷನ್ ಇರ್ಬೋದು, ಅವ್ರು ಚಲೋ ಅನ್ಸಿದ್ರೆ ಅವ್ರು ಮಾತಾಡಿದ ಒಂದು ಸ್ಟೈಲ್ ನಿಮಗೆ ಚಲೋ ಅಟ್ರಾಕ್ಷನ್ ಆಗಿರ್ಬೋದು, ಅದು ಡೀಪ್ ಲೆವೆಲಾಗಿ ಒಂದು ಪ್ರೀತಿ ಅನ್ನೋದು ಇದ್ದಿದ್ದಿಲ್ಲ ಅನಿಸ್ತೈತಿ. ಹಾಗಾಗಿ ನೀವು ಭಾಳ ಜಗಳ ಮಾಡಿದ್ರಿ. ನೋಡ್ರಿ, ಮನಸ್ಸು ಹೇಳ್ತಲ್ಲ, ಆ್ಯಂಗರ್ ಬಂತು, ಈಗೋ ಬಂತು, ಜಗಳ ಜಗಳ ಜಗಳ. Your fight spoils my feelings, it is separating us. Okay, ಇಲ್ಲಿ ಹೇಳಿ ಅವ್ರ ಬುದ್ಧಿ ಹೇಳ್ತಾ ಐತಿ, ನೀವೇನು ಜಗಳ ಮಾಡಿದ್ರಲ್ಲ, ನೀವೊಂದು ಏನೋ ಒಂದು, ಯಾಕಂದ್ರೆ ನೀವು ಇಲ್ಲೇ ಒಂದು ಸರಿಯಾಗಿರಲಿ ಅಂತ ನೀವು ಅದನ್ನು ಫೈಟ್ ಮಾಡಿದ್ರಿ. ಅಂದ್ರೆ ನನಗೊಂದು ಟೈಮ್ ಕೊಡು, ನನಗಾಗಿ ಒಂದು ಎನರ್ಜಿ ಹಾಕು, ನನ್ನ ಕಡೆ ಒಂದು ಸ್ವಲ್ಪ ಕೇರ್ ಮಾಡು, ನನ್ನ ಲಕ್ಷ್ಯ ಮಾಡು, ಆ ರೀತಿ ನೀವು ಇಲ್ಲಿ ಮಾಡಿರಿ ಬಿಟ್ರೆ ನೀವು ಬೇರೆ ಏನೋ ಮೋಸ್ಟ್ಲಿ ಸಣ್ಣ ಸಣ್ಣ ಕೆಲ ವಿಷಯಕ್ಕೆ ಜಗಳ ಮಾಡಿಲ್ಲ ಅನಿಸ್ತತಿಲ್ಲ. ಅದಕ್ಕೆ ನಾವು ಸಪ್ರೇಟ್ ಆದ್ವಿ, ನನ್ನ ಫೀಲಿಂಗ್ಸ್ ಹಾಳು ಮಾಡ್ತು ನಿನ್ನ ಫೈಟಿಂಗ್ ಅಂತ ಹೇಳ್ತಂದ್ರೆ, but it is all bullshit yeah. ಯಾಕಂದ್ರೆ ಒಂದು ಕರೆಕ್ಟಾಗಿ ನಾವು ಕೇಳಿದಾಗ ಆ ವ್ಯಕ್ತಿ ಕೊಡೋ ಶಕ್ತಿ ಇಲ್ಲ ಅಂದಾಗ ನಿಮ್ಮ ಮೇಲೆ ಹಾಕೋದು ತಪ್ಪು ಅಂತ. ಯಾಕಂದ್ರೆ ಇಲ್ಲಿ ಬಂದಿರೋದ್ರ ಪ್ರಕಾರ ಹೇಳ್ತದಾನೆ, they are thinking negative. ಅಂದ್ರೆ ನಿಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯಗಳಿಲ್ಲ, ನಿಮ್ಮನ್ನು ಅರ್ಥ ಮಾಡ್ಕೊಂಡು ನಿಮಗೇನು ಬೇಕು, ನಿಮ್ಗೆ ಏನು ಕೇಳಿದ್ರೆ ನೀವು ಹ್ಞೂ ಅನ್ಬೋದು, ನಿಮ್ಮ ಜೊತೆ ಹೆಂಗಿರ್ಬೇಕು ಅವ್ರಿಗೆ ಗೊತ್ತಿಲ್ಲದಾಗ ನೀವು ಕಾಂಪ್ರಮೈಸ್ ಮಾಡ್ಕೊಂತಂದಾಗ ಆಲ್ರೆಡಿ ಅವ್ರಿಗೆ ಗೊತ್ತೈತಿ ಅವ್ರು ಏನು ಮಾಡ್ತಿದಾರೆ ಅನ್ನೋದು ಅದೇ ಅವ್ರಿಗೆ ಗೊತ್ತೈತಿ. ಬಟ್ ಆದ್ರೂ ಅದನ್ನು ನಿಮ್ಮ ಮೇಲೆ ಹಾಕೋದು ಅಷ್ಟೊಂದಿಲ್ಲೇ ಸಮಂಜಸ ಅನ್ಸಕತ್ತಿಲ್ಲ. ನೋಡ್ರಿ ಯಾರ್ಯಾರ ಜೀವನದೊಳಗೆ ಹಿಂಗೆ ನಡೀತಾ ಐತೆ ಅಂತ. ಬಟ್ ಅವ್ರು ನೋಡ್ರಿ, ಬುದ್ಧಿನೂ ಹೇಳ್ತಾ ಐತಿ, ನೀವು ಅವ್ರಿಗೆ ಒಟ್ಟೆ ಇಂಪಾರ್ಟೆನ್ಸೇ ಕೊಡಲಿಲ್ಲ. ಈಗ ನೀವು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡಕತ್ತೀರಂದ್ರೆ it is too late ಅಂತ ಅವ್ರು ಹೇಳ್ತಿದಾರ. ಬಟ್ ಟೂ ಲೇಟ್ ಅವ್ರಿಗೆ ಆಗಿರ್ಬೋದು ಅಂತ ನನಗೆ ಅನ್ನಿಸ್ತಾ ಐತಿ. ಸೊ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಗೈಡೆನ್ಸ್ ಏನಾದರೂ ಬರ್ತತ ನೋಡೋಣ ಅಂತ. ಸೊ ಇದಿಷ್ಟು ರೀಡಿಂಗ್ ಒಳಗೆ ನನಗೆ ಅನ್ಸಿದ್ದೆ ನೀವೇನು ಕ್ಲೇಮ್ ಮಾಡ್ಬೋದು ಅಂತಂದ್ರೆ ಅವೇರ್ನೆಸ್ ಅಂತ ಕ್ಲೇಮ್ ಮಾಡಿರಿ, ಹೀಲಿಂಗ್ ಅಂತ ಕ್ಲೇಮ್ ಮಾಡಿರಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಲಿ. ಅವೇರ್ನೆಸ್ ಅಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅರಿವು ಮೂಡಲಿ ನಮ್ಮ ರಿಲೇಷನ್ಶಿಪ್ ಒಳಗೆ ಇಬ್ರಿಗೂ. ಇಂಟಿಗ್ರೇಷನ್ನ ನಾವಿಬ್ರು ಚೆನ್ನಾಗಿರ್ಬೇಕು, we are different but we complement each other ಅಂತ ಅನ್ನಂಗೆ ಹೀಲಿಂಗ್ ಆಗ್ಬೇಕು. ನಿಮ್ದು ಏನೈತಲ್ಲ ನಿಮ್ಮಿಬ್ಬರ ನಡುವ ಏನೇ ಮನಸ್ತಾಪಗಳು ಏನೇ ಆಗಿರಲಿ ಅದು ಹೀಲ್ ಆಗಬೇಕು ಫಸ್ಟ್. ಹೀಲ್ ಆಗಿಬಿಡ್ಲಿ, ನೀವು ಜೊತೆಗಿರ್ತಿರೋ ಜೊತೆಗಿರಲ್ಲ ಬೇಡ. ಅದಕ್ಕೆ ಕೆಲವೊಂದು ವಿಷಯಗಳನ್ನ ನಾವು ಹೀಲ್ ಮಾಡ್ಕೊಂಡ್ಬಿಟ್ರೆ we can't take it to the next ಜನ್ಮನ ಅನ್ಬೋದು. ಮುಂದೆ ತೊಗೊಂಡು ಹೋಗೋದೇ ಬೇಡ. ಒಬ್ಬ ಹೀಲಿಂಗ್ ಆಗಿಲ್ಲ ಅಂದ್ರೆ ನೀವು ಜೀವನದಾಗ ಎಲ್ಲೂ ಮತ್ತೆ ಅದನ್ನು ಹೀಲ್ ಮಾಡ್ಕೊಳಕ್ಕಾಗಿ ಹುಟ್ಟು ಬರ್ಬೇಕಾಗತ್ತೆ. ಸೊ ಈಗಿನ ಅದನ್ನು ಹೀಲ್ ಮಾಡ್ಕೊಳಕ್ಕೆ ಕಲಿತ್ ಬಿಡ್ರಿ, ಈಗಿನ ಫರ್ಗಿವ್ ಕೊಟ್ಟು ಮಾಡೋದ ಕಲ್ತ್ ಬಿಡ್ರಿ. So angels please guide my viewers. Cycles and rhythms. Honour the cycles of your body, energy level and emotions. ನಿಮ್ಮ ಜೀವನದಾಗ ಕೆಲವೊಂದು ಚೇಂಜಸ್ ಆಗ್ತದವು, ನಿಮ್ಮ ಜೀವನದಾಗ ನಿಮ್ಮ ಥಾಟ್ ಪ್ರೊಸೆಸ್ ಒಳಗೆ ಚೇಂಜಸ್ ಆಗ್ತದವು, ನಿಮ್ಮ ಯೋಚನಾ ಲಹರಿ ಸ್ವಲ್ಪ ಚೇಂಜಸ್ ಆಗ್ತಿರ್ಬೋದು, ಕ್ವಶನಿಂಗ್ ಮಾಡ್ತಿರ್ಬೋದು ನೀವೀಗ.
ಅದನ್ನೆಲ್ಲನೂ ನೀವು ಅದನ್ನು ರೆಸ್ಪೆಕ್ಟ್ ಮಾಡಿರಿ. ನಿಮ್ಗೇನೋ ನಿಮ್ಮ ಬಾಡಿ ಹೇಳಕ್ಕೆ ಟ್ರೈ ಮಾಡ್ತೈತಿ, ನಿಮ್ಮ ಯೋಚನೆ ನಿಮ್ಗೇನೋ ಹೇಳಕ್ಕೆ ಟ್ರೈ ಮಾಡ್ತೈತಿ, ಅದು ಏನು ಹೇಳಕ್ಕೆ ಟ್ರೈ ಮಾಡಿ, ನನಗೆ ಯಾಕೆ ಹಿಂಗೆ ಅನಿಸ್ತೈತಿ, ನಾನು ಯಾಕೆ ಹಿಂಗೆ ಫೀಲ್ ಮಾಡ್ತಿದ್ದೇನೆ, ನಾ ಯಾಕೆ ಹಿಂಗೆ ಮಾತಾಡ್ತಿದ್ದೇನೆ, ನಿಮಗೆ ನೀವು ಅದನ್ನು ಅರಿವು ಮೂಡ್ಕೋಬೇಕು, ನಿಮಗೆ ನೀವು ಅರ್ಥ ಮಾಡ್ಕೋಬೇಕು, ತಿಳ್ಕೊಳಕ್ಕೆ ಟ್ರೈ ಮಾಡಬೇಕು. ಇನ್ನೊಬ್ರು ಬಂದು ಅದನ್ನು ಸರಿ ಮಾಡ್ತಾರೆ ಅನ್ನೋದು ನೋ, ಬಿಗ್ ನೋ, ಮತ್ತು ಹಂಗಲ್ಲ. Leap of faith, take a risk and put your heart's the true desire into action. ನಿಮ್ಮ ಮನಸ್ಸು ಏನು ಹೇಳ್ತಾ ಐತಲ್ಲ, ಒಂದು ರಿಸ್ಕ್ ತಗೋರಿ. ನಿಮ್ದು ಟ್ರೂ ಡಿಸೈರ್ ಇರಬೇಕದು, ಅದು ನಿಜವಾಗ್ಲೂ ನಿಮ್ದೊಂದು ಗುರಿ ಆಗಿರಬೇಕು. ನನಗೆ ನಾನು ಜೀವನದ ನಾ ಇದನ್ನು ಗುರಿ ಮುಟ್ಟಬೇಕು, ನಾ ಈ ಜೀವನದ ನನಗೆ ಇದು, ಅದಕ್ಕೆ ನೀವು ಒಂದು ರಿಸ್ಕ್ ತೊಗೊಂಡು ನೀವು ಅದಕ್ಕೊಂದು ಪೂರ್ಣ ಪೂರ್ಣ ಪ್ರಮಾಣ ಮನಸ್ಸಿಂದ ಆ ಕೆಲಸ ಮಾಡಿರಿ ಅಂತ ನಿಮ್ಗೆ ಹೇಳ್ತದಾರ. ಅಂದ್ರೆ ಅರ್ಧಂಬರ್ಧ ಮನಸ್ಸಿಂದ ಮಾಡಬೇಡ್ರಿ. ಜಗಳ ಮಾಡ್ತೀರಾ ಅದನ್ನು ಪೂರ್ಣ ಮನಸ್ಸಿಂದ ಮಾಡಿರಿ. ಪ್ರೀತಿ ಮಾಡ್ತೀರಾ ಅದನ್ನು ಪೂರ್ಣ ಮನಸ್ಸಿಂದ ಮಾಡಿರಿ. ಎದುರಿಗಿರೋ ವ್ಯಕ್ತಿಗೆ ಕ್ವಶನ್ ಮಾರ್ಕ್ಸ್ ಬಳಸಬೇಡಿ, ನಿಮಗೂ ಅದನ್ನು ಕ್ವಶನ್ ಮಾರ್ಕ್ ಬರಬಾರ್ದದ. ನಾ ಏನು ಮಾಡ್ತದಾನೆ, ನಾನು ನಿಜವಾಗ್ಲೂ ಆ ವ್ಯಕ್ತಿನ ಏನು ಮಾಡ್ತದಾನೆ, ಪ್ರೀತಿ ಮಾಡ್ತದನ, ಆಟ ಆಡಿಸ್ತದನ, ಸುಮ್ಮನೆ ಟೈಮ್ ಪಾಸ್ ಮಾಡ್ತದನ, ಅದು ಕ್ಲಾರಿಟಿ ಇರಲಿ ನಿಮ್ಗೆ. ನಾ ಟೈಮ್ ಪಾಸ್ ಮಾಡಿದ್ರೆ ಎಸ್, ನಾ ಟೈಮ್ ಪಾಸ್ ಮಾಡ್ತದಾನೆ, ಇಲ್ಲ ನಾನು ನಿಜವಾಗ್ಲೂ ಆ ವ್ಯಕ್ತಿ ಜೊತೆಗೆ ಪ್ರೀತಿ ಮಾಡ್ತದಾನೆ, ಎಸ್ ನಾ ಪ್ರೀತಿ ಮಾಡ್ತದಾನೆ, ಏನು ಮಾಡ್ಲನ ಅದು ಕ್ಲಾರಿಟಿ ಇಟ್ಕೊಂಡು ಮಾಡ್ರಿ ಅಂತ ಇಲ್ಲಿ ಹೇಳ್ತಿರೋದು. Okay, express yourself through creative activities. ನಿಮ್ಮೊಳಗೆ ನಿಮ್ಗೆ ಏನೈತಲ್ಲ ನಿಮ್ಮ ಜೀವನದ ಅದನ್ನು ಎಕ್ಸ್ಪ್ರೆಸ್ ಮಾಡಿರಿ, ಅದನ್ನು ಹೊರಗೆ ಹಾಕ್ರಿ. ಯಾವುದೋ ಒಂದು ಆ್ಯಕ್ಟಿವಿಟಿ ಮುಖಾಂತರ ನಿಮ್ಮನ್ನು ನೀವು ತೊಡಗಿಸ್ಕೊಳ್ರಿ ಅಂತ ನಿಮ್ಗೆ ಹೇಳ್ತಿದಾರ ಇಲ್ಲಿ. ಮತ್ತು ರಿಸೆಪ್ಟಿವಿಟಿ ಬಂದಿರೋದ್ರಿಂದ ಯೂನಿವರ್ಸ್ ನಿಮ್ಗೆ ಏನು ಕೊಡ್ತಾ ಐತಿ, ನಿಮ್ಮ ಇಂಟ್ಯೂಷನ್ಸಿಗೆ, ನಿಮ್ಮ ಎನರ್ಜಿಗೆ ಬೂಸ್ಟ್ ಆಗೋಂಥವು ಕೆಲವೊಂದು ನಿಮ್ಮ ಜೀವನದಾಗ ನಡೀತಿರ್ಬೋದು ಯಾವುದೋ ಒಂದು ರೀತಿ ಒಳಗೆ, ಅದನ್ನು ಇಗ್ನೋರ್ ಮಾಡ್ತದಿರಿ ನೀವು. ಯಾವಾಗಲೂ ಭಗವಂತ ನಮ್ಮ ಜೀವನಕ್ಕೆ ಏನು ಬೇಕು, ನಮ್ಗೆ ಏನು ಒಳ್ಳೇದಾಗ್ತತಿ ಅಂದರೆ ನಾವು ಎದಕ್ಕೆ ಹುಟ್ಟು ಬಂದೇವಿ, ನಮ್ಮ ಕರ್ಮ ಅದಾವಲ್ಲ, ನಮ್ಗೊಂದು ಲೆಸನ್ಸ್ ಕಲ್ಸೋಕ್ಕಾಗಿ, ನಮ್ಮ ಒಳ್ಳೇದಕ್ಕಾಗಿ, ಆತ್ಮ ಉದ್ಧಾರಕ್ಕಾಗಿ ನಮ್ಗೆ ಏನೋ ಲೆಸನ್ಸ್ ಕೊಡ್ತಿರ್ತಾನೆ. ನಾವು ಅನ್ಕೊಂತೇವಿ ಇವ್ರು ನಮ್ಗೆ ಬಿಟ್ಟು ಹೋದ್ಕೊಳ್ಳೆ, ಇವ್ರು ನಮ್ಗೆ ಯಾಕೆ ಹಿಂಗಾತು. ಅದು ಮುಂದೊಂದು ದಿನ ನಿಮ್ಗೆ ಅವರಿಂದ ಭಾಳ ಏನೋ ಕೆಟ್ಟ ಆಗೋದಿರ್ತೈತಿ, ದೇವ್ರು ನಿಮ್ಮನ್ನು ಕಾಪಾಡಿರ್ತಾನೆ. ಇಲ್ಲಿ ಬಂತಲ್ಲ, I am not a good person, divine is protecting you from my bad energies ಅಂತಂದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿರ್ತಾರೆ ಹಂಗೆ ದೇವ್ರು. ಓಕೆ, ಸೊ ನಿಮ್ಮನ್ನು ನೀವಿಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ರಿ ಅಂದ್ರೆ ನಿಮ್ಮ ಮನಸ್ಸೊಳಗೆ ಏನೋ ಒಂದು ನೋವು ಇರ್ಬೋದು, ಅದನ್ನು ಎಕ್ಸ್ಪ್ರೆಸ್ ಮಾಡಿರಿ. ಎಲ್ಲೋ ಬೇರೆ ಕ್ರಿಯೇಟಿವಿಟಿ ವರ್ಕ್ ಮಾಡಿರಿ. ನಿಮ್ಗೆ ಏನು ಇಷ್ಟ ಆಗ್ತದೆ ಆ ಕ್ರಿಯೇಟಿವ್ ವರ್ಕ್ ಮಾಡಿ ಅದನ್ನು ಹೊರಗೆ ಹಾಕ್ಬಿಡ್ರಿ. ಈಗ ನೋವು ಇತ್ತು ನನಗೆ ಹಾಡು ಹೇಳಕ್ಕೆ ಬರ್ತದ್ರಿ, ಅದು ನೋವು ಏನೈತಿಲ್ಲ, ಒಂದು ನೋವಿನ ಹಾಡು ಹೇಳಿ ಅದ್ರ ಮನಸ್ಸು ನೋವಾಗಂತ ಹಾಡು ಅದಾವಲ್ಲ ಬೇಕಾದಷ್ಟು, ಅದನ್ನ ಹೊರಗೆ ಹಾಕಿ ಬೇಜಾರಾಗ ಅದನ್ನ ಮುಗಿಸ್ಬಿಡ್ರಿ. ಅಲ್ಲಿ ಮನಸ್ಸು ಹಗುರ ಆಗ್ತದೆ. ನೀವು ಭಾಳ ಖುಷಿ ಆಗ್ತೈತ್ರಿ, ಖುಷಿ ಅದ ನಿಮ್ಗೆ ಏನು ಮಾಡೋಕೆ ಇಷ್ಟ ಆ ಕೆಲಸಗಳನ್ನ ಮಾಡಿರಿ. ನನ್ನ ಹಾಬೀಸ್ ಏನಿದ್ವು ನನ್ನ ಹಾಬೀಸನ್ನ ನೀವು ಸ್ಟಾರ್ಟ್ ಮಾಡ್ಕೊಳ್ರಿ ಮತ್ತೆ ವಾಪಸ್.
ಹಿಂಗೆ ಒಂದು ಕ್ರಿಯೇಟಿವಿಟಿ ಒಳಗೆ ನೀವು ತೊಡಗಿಸ್ಕೊಂಡ್ರಿ ಅಂದ್ರೆ, ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರಿ ಅಂದ್ರೆ ನಿಮ್ಮ ನೀವು ಅಪ್ಗ್ರೇಡ್ ಆಗಿ ಹೋಗ್ತೀರಿ. ನೀವೇನು, ನಿಮ್ಮ ಸ್ಟ್ರೆಂತ್ ಏನು, ನಿಮಗೇನು ಬೇಕು ಜೀವನದಾಗ, ನಿಮ್ಮ ಡೈರೆಕ್ಷನ್ ಎಲ್ಲಿ ಕರ್ಕೊಂಡು ಹೋಗ್ತಾ ಐತಿ, ಸೊ ಎಲ್ಲ ನಿಮಗಿಲ್ಲೇ ಅರ್ಥ ಆಕ್ಕೊಂತ ಹೋಗ್ತತಿ. ಓಕೆ, ಸೊ ಹೆಲ್ಪ್ಫುಲ್ ಆತು ಅನ್ಕೊತೀನಿ. Thank you for being with me. Like ಮಾಡಿ, ಕಮೆಂಟ್ ಮಾಡಿ, ನಿಮ್ಮನ್ನು ಇದೊಂದು ಎನರ್ಜಿ ಜೊತೆಗೆ ಅಲೈನ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣಂತ. Thank you for being with me. Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು. ನಿಮ್ಗೆ ನೋಡ್ರಿ ಎಲ್ಲ ಥರದಂತಹ ಟ್ಯಾರೋ ಇನ್ ಕನ್ನಡ, ಕನ್ನಡ ಒಳಗೆ ನಿಮಗೆಲ್ಲ ಟ್ಯಾರೋ ರೀಡಿಂಗ್ ಒಳಗೆ ಕನ್ನಡ ಒಳಗೆ ಹೇಳ್ತದಾನೆ, ಎಲ್ಲರೂ ಅರ್ಥ ಆಗಂಗೆ ಹೇಳ್ತದಾನೆ. ನಿಮ್ಗೆ ಇಲ್ಲಿ ಹೀಲಿಂಗ್ ಎನರ್ಜಿ ಸಿಗ್ತದವು, ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತೈತಿ. ನಿಮ್ಮ ಒಂದು ರಿಲೇಷನ್ಶಿಪ್ಪಿಗೆ, ನಿಮ್ಮ ಒಂದು ಪರ್ಸ್ನಲ್ ಡೆವಲಪ್ಮೆಂಟಿಗೂ ಇಲ್ಲಿ ನಿಮಗೆಲ್ಲಾನು ಇಲ್ಲೇ ಗೈಡೆನ್ಸ್ ಸಿಗ್ತೈತಿ. ಸೊ ಅದನ್ನು ನೋಡಿ ತಿಳ್ಕೊಂಡು ನಿಮ್ಮ ಜೀವನನ ಅಪ್ಗ್ರೇಡ್ ಮಾಡ್ಕೊಳ್ರಿ, ಒಂದೊಂದು ಲೆವೆಲ್ ಜಾಸ್ತಿ ಹೋಗ್ರಿ. ಜಸ್ಟ್ ಹುಟ್ಟಿದ್ವಿ, ತಿಂದ್ವಿ, ಉಂಡ್ವಿ, ಮಕ್ಕಂಡ್ವಿ, ಮಕ್ಕಳು ಮಾಡಿದ್ವಿ, ಕೆಲಸ ಮಾಡಿದ್ವಿ, ದುಡಿದ್ವಿ, ಸತ್ವಿ, ಇಷ್ಟಿರಂಗಿಲ್ಲ ಜೀವನ. ಪ್ರತಿಯೊಂದು ನಮ್ದು ಒಂದು ಜನ್ಮೊಳಗೂ ನಾವೇನಾದರೂ ಒಂದು ಕಲಿಬೇಕು, ಅಪ್ಗ್ರೇಡ್ ಮಾಡ್ಕೋಬೇಕು, ನೆಕ್ಸ್ಟ್ ಜನ್ಮಕ್ಕೆ ಹೋಗ್ಬೇಕು. ಹಂಗೆ ತಿಳ್ಕೊಂಡು ಅಪ್ಗ್ರೇಡ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತೀನಿ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗೊಂದಿಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.